ಸಂವಿಧಾನವನ್ನ ಯಾವಾಗಲೂ ಕೂಡ ನಾವು ಗೌರವಿಸಬೇಕು, ಅದನ್ನ ರಕ್ಷಣೆ ಮಾಡಬೇಕು. ಸಂವಿಧಾನ ಐತಿ ಅಂತ ಎಲ್ಲಾರು ಮಂತ್ರಿ ಆಗ್ಯಾರ, ಎಲ್ಲಾರು ಚೀಫ್ ಮಿನಿಸ್ಟರ್ ಆಗ್ಯಾರ, ಎಲ್ಲಾರು ಎಮ್ ಎಲ್ ಎಗಳಾಗ್ಯಾರ. ಸಂವಿಧಾನ ಇರ್ಲಿಲ್ಲ ಅಂದ್ರೆ ಯಾರು ಇವ್ರು ಮಂತ್ರಿ ಆಗಂಗಿಲ್ಲ, ಯಾರು ಇವರು ಎಮ್ ಎಲ್ ಎ ಆಗಂಗಿಲ್ಲ. ಸಂವಿಧಾನ ಐತಿ ಅಂತ ತಿಳ್ಕೊಂಡು ಎಲ್ಲರೂ ಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ದಲಿತ ಮೂಲದಿಂದ ಬಂದಂತವ್ರು ಇವತ್ತು ದೊಡ್ಡ ದೊಡ್ಡ ಸಾಹೇಬರಾಗ್ಯಾರ ಅಂದ್ರ, ದೊಡ್ಡ ದೊಡ್ಡ ಮಂತ್ರಿಗಳಾಗ್ಯಾರ ಅಂತಂದ್ರ ಅದು ಸಂವಿಧಾನದ ಆಶೀರ್ವಾದ. ಸಂವಿಧಾನ ಇರ್ಲಿಲ್ಲ ಅಂದ್ರೆ ಯಾರು ಮಂತ್ರಿ ಆಗಂಗಿಲ್ಲ, ಎಮ್ ಎಲ್ ಎಗಳಾಗಂಗಿಲ್ಲ. ಕೇವಲ ಮೇಲ್ವರ್ಗದವ್ರು ಮಾತ್ರ ಇರ್ತಾರ. ಕೆಳವರ್ಗದವ್ರೆಲ್ಲರೂ ತಮ್ಮ ತಮ್ಮ ಕೆಲಸ, ಮಡಿವಾಡ್ರು ಬಟ್ಟಿ ತೊಳಿಬೇಕು, ಭವಿ ಜನಾಂಗದವ್ರು ಕಲ್ಲು ಹೊಡಿಬೇಕು, ಮತ್ತ ಹರ್ಜನ್ರು ಇನ್ನೊಂದು ಕೆಲಸ ಮಾಡ್ಬೇಕು, ಮತ್ತ ಇವ್ರೇನದಲ್ಲ ಅವ್ರವ್ರ ಕಾಯಕ, ಆ ಕಾಯಕ ಕೊಟ್ಬಿಟ್ರ ನಮಗ ಆ ಕಾಯಕನ ಮಾಡ್ಬೇಕಿನ್ ಮುಂದ. ಒಂದ್ ವೇಳೆ ಬಟ್ಟಿ ತೊಳಗ್ ಮಡಿವಾಳನ ಮಗ ಸಾಹೇಬ್ ಆಕ್ಕೇನೆ ಅಂದ್ರೆ ಆಗಂಗಿಲ್ಲ, ಮುಗೀತಿನ್ನು. ಇವತ್ತು ಮಡಿವಾಳ ಅವ್ರ ಮಗ ಸಾಹೇಬ್ ಆಗ್ಯಾನಂತಂದ್ರ ಅದು ಸಂವಿಧಾನದ ಆಶೀರ್ವಾದ ಐತಿ. ಇವತ್ತು ಒಬ್ಬ ದಲಿತ ವ್ಯಕ್ತಿ ಅದನ್ನ ಹರಿಜನ ವ್ಯಕ್ತಿ ಮಗ ಇವತ್ತು ಎ ಸಿ ಆಗ್ಯಾನ, ಡಿ ಸಿ ಆಗ್ಯಾನ ಅಂತಂದ್ರ ಅದು ಸಂವಿಧಾನದ ಆಶೀರ್ವಾದ ಐತಿ. ಒಂದು ವೇಳೆ ಸಂವಿಧಾನ ಇರ್ಲಿಲ್ಲ ಅಂದ್ರೆ, ಸಂವಿಧಾನ ಏನಾದ್ರು ಬದಲಾವಣೆ ಆತಂತಂದ್ರೆ ಯಾವ ದಲಿತ ವ್ಯಕ್ತಿಗಳು ಕೂಡ ದೊಡ್ಡ ಸಾಹೇಬ್ರಾಗಂಗಿಲ್ಲ, ಮಿನಿಸ್ಟರ್ ಆಗಂಗಿಲ್ಲ, ಎಮ್ ಎಲ್ ಎಗಳಾಗಂಗಿಲ್ಲ. ಮತ್ತ ನಮ್ಮ ನಮ್ಮ ಮೂಲ ಉದ್ಯೋಗಕ್ಕೆ ಹೋಗ್ರಿ ಅಂತಾರ. ಅದಕ್ಕಾಗಿ ಸಂವಿಧಾನದ ಮಾತ ಬಹಳ ಮಹತ್ವ ಐತಿ. ಎಲ್ಲರೂ ಸುಖವಾಗಿ ಬದುಕ್ಬೇಕಂದ್ರೆ ಸಂವಿಧಾನ ಇರ್ಬೇಕಾಕತಿ.